ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 97 PDOಗಳ KPSC exam ಮುಖಾಂತರ ಬೇರೆ ಬೇರೆ ಜಿಲ್ಲೆಯಲ್ಲಿ ಆ ಪರೀಕ್ಷಾ ಕೇಂದ್ರಗಳನ್ನು ಮಾಡಿದರು. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ವಿದ್ಯಾರ್ಥಿಗಳು ಹೋಗಿ ಈ ಪರೀಕ್ಷಾ ಬರೆಯುವಂಥದ್ದು. ಸಿಂಧನೂರಲ್ಲಿ ಒಂದು ಘಟನೆ ನಡೆದಿದೆ. ಈ ಪರೀಕ್ಷಾ ಕೇಂದ್ರದಲ್ಲಿ, ಈ ಪರೀಕ್ಷಾ ಕೇಂದ್ರದಲ್ಲಿ, ಆ ಪರೀಕ್ಷಾ ಕೇಂದ್ರ ಒಂದು ಪ್ರೈವೇಟ್ ಸ್ಕೂಲಲ್ಲಿ ನಡೀತದೆ, ಪ್ರೈವೇಟ್ ಕಾಲೇಜಲ್ಲಿ ನಡೀತದೆ. ಗೌರ್ಮೆಂಟ್ ಇನ್ಸ್ಟಿಟ್ಯೂಷನಲ್ಲಿ ಮಾಡಬೇಕಾಗಿತ್ತು ಒಂದು. ಆಮೇಲೆ ಈ ಥರ ಪ್ರಶ್ನೆ ಪತ್ರಿಕೆಗಳ ತೊಗೊಂಬರ್ಬೇಕಾದ್ರೆ ಯಾರು ಒಬ್ಬ ಅಧಿಕಾರಿ ತೊಗೊಂಬಂದು ಅವ್ರ ಜೊತೆಗೆ ಎಲ್ಲ ರೀತಿಯ ಸೆಕ್ಯೂರಿಟಿ ಇದ್ದು ಅಲ್ಲಿ ತಂದು ಕೊಡುವಂಥದ್ದು. ಯಾವ ಸೆಕ್ಯೂರಿಟಿ ಇಲ್ಲ, ಒಬ್ಬ ಡ್ರೈವರ್ ತೊಗೊಂಬರ್ತಾನದು, ಅದು ಪ್ರೈವೇಟ್ ವ್ಯಾನ್ದಲ್ಲಿ.